ಏ, ನೀನು ಹೋಗಿ, ನಾವು ಓದ್ತೀವಿ. Hi friends, welcome back to Anitha Loka Kannada vlogs. ನಾನು ನಿಮ್ಮ ಅನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ ವಿಡಿಯೋನ ನೋಡಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಶನಿವಾರ ಬಂದು ಹೇಗಿದ್ರು ಮನೆಯಲ್ಲೆಲ್ಲ ವಾರ ಮಾಡಲೇಬೇಕಲ್ವಾ? ಸೊ ಹಾಗಾಗಿ ಶನಿವಾರ ಅಂತ ಅಂದರೆ ಮತ್ತು ವಾರಗಳ ಟೈಮಲ್ಲೆಲ್ಲ ಮನೆಯಲ್ಲಿ ಒಂಥರ ವಾರದ ವಾತಾವರಣ ಬಂದಿರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಅದು. ಪೂಜೆ ಮಾಡೋದು ಮಾಡಬೇಕು ಇರು, ಮತ್ತು ಕೆಲಸ ಎಲ್ಲ ಬೇಗ ಮುಗಿಸ್ಕೊಳ್ಬೇಕು ಅನ್ನೋದೆಲ್ಲ ಇರುತ್ತೆ. ಹಾಗಾಗಿ ಇದು ಶನಿವಾರ ಆಗಿರೋದ್ರಿಂದ ದೋಸೆಗೂ ಕೂಡ ನೆನಾಕಿದ್ದೆ. ಬೇಗ ಬೇಗ ದೋಸೆ ಎಲ್ಲ ಮಾಡ್ಕೊಂಡು ಬಿಡೋಣವಾ ಅಂತ. ನನ್ನ ಮಗಂಗೂ ಕೂಡ ಸ್ಕೂಲ್ ರಜಾ ಇರುತ್ತೆ. ಶನಿವಾರ ಭಾನುವಾರ ಫ್ರೀ ನರ್ಸರಿ ಮಕ್ಳುಗಳಿಗೆಲ್ಲ ರಜಾ ಇರುತ್ತಲ್ವ ಮಾಮೂಲಿ. ಹಾಗಾಗಿ ದೋಸೆಗೆ ನೆನಾಕಿದ್ದೆ. ದೋಸೆ ಕೂಡ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಉಬ್ಬಿ ಬಂದಿತ್ತು. ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆನೆಲ್ಲ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೆ. ಅದಕ್ಕೆ ಬೇಕಾಗಿರೋ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಮತ್ತು ಮೆಣಸಿನಕಾಯಿನೆಲ್ಲ ಹಚ್ಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಮಾತಾಡಬೇಕಂತಿರೋ ವಿಚಾರ ಬಂದು ತಮ್ಲೈನಲ್ಲಿ ನೋಡಿರ್ತೀರ, ಅದು ಎಲ್ಲರಿಗೂ ಗೊತ್ತಾಗಿರುತ್ತೆ. ಒಂದು ಏನಂತಾರೆ, ಒಂದು ಹೆಣ್ಮಕ್ಳಿಗೆ ಅವಳ ತಾಯ್ತನ ಅನುಭವ್ಸಿದ್ರೆ ಮಾತ್ರ, ಅವಳ ತಾಯಿ ಆದರೆ ಮಾತ್ರ ಅವಳ ಜೀವನ ಸಾರ್ಥಕ ಆಗೋದು ಅಂತ ಹಿರಿಯರು ಮತ್ತು ಎಲ್ಲರೂ ಹೇಳ್ತಾರೆ, ಗೊತ್ತಿರೋ ಅಂಥವ್ರು. ಅದು ನನ್ನ ಪ್ರಕಾರ ಸುಳ್ಳು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಮಕ್ಕಳಾಗೋದೆಲ್ಲ ಮದುವೆ ಆದಮೇಲೆ ಅದು ಎಲ್ಲರಿಗೂ ಸಹಜ ಅಂತ ಹೇಳ್ಬೋದು. ಅದು ಬಂದು ಕೆಲವೇ ದಿನಗಳು ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಲೈಫ್ ಲಾಂಗ್ ಇರೋದು ಗಂಡ ಅಲ್ವಾ? ಒಳ್ಳೆ ಗಂಡ, ಒಳ್ಳೆ ಸಂಗಾತಿ ಸಿಕ್ಕಿದ್ರೆ ಜೀವನದಲ್ಲಿ ಬೇರೆ ಏನೂ ಬೇಕಿಲ್ಲ ಅನ್ನೋದು ನನ್ನ ಒಂದು ಭಾವನೆ. ಯಾಕಂತಂದರೆ ಗಂಡಿಗೆ ಒಳ್ಳೆ ಹೆಂಡ್ತಿ ಆಗಿರ್ಬೋದು, ಹೆಣ್ಣಿಗೆ ಒಳ್ಳೆ ಗಂಡ ಆಗಿರ್ಬೋದು, ಅದೇ ಒಂದು ದೊಡ್ಡ ಉಡುಗೊರೆ ಅಂತ ಹೇಳ್ಬೋದು ಜೀವನದಲ್ಲಿ. ಪ್ರಪಂಚದಲ್ಲಿ ಸಿಗಲಾಗದಷ್ಟು ಉಡುಗೊರೆ ಅದೇ ಆಗಿರುತ್ತೆ. ಬೇರೆ ಯಾವ ಮಕ್ಕಳು ಆಗಿರ್ಬೋದು, ಏನೇ ಆಗಿದ್ರೂ ಸರಿ, ಅದೆಲ್ಲ ಬಂದು ಹೋಗುವಂಥ ಒಂದು ಕ್ಷಣಿಕ ಸುಖಗಳು ಅಂತ ಹೇಳ್ಬೋದು. ಯಾಕಂತಂದರೆ ಅದೆಲ್ಲ ಒಂದು ಏನು ಹೇಳ್ತಾರೆ, ಪರಿಸರ ಅಂತ ಅಂದಮೇಲೆ ಒಂಥರ ಪ್ರಕೃತಿ ನಿಯಮ ಅದು. ಅದು ಆ ಮಕ್ಕಳಾಗೋದು, ಅವ್ರಿಗೆ ಮದುವೆ ಆಗೋದು, ಅವ್ರಿಗೆ ಮೊಮ್ಮಕ್ಕಳು, ಅದೆಲ್ಲ ಒಂದು ಪ್ರಕೃತಿ ನಿಯಮ ಅಷ್ಟೇ. ಬಟ್ ನಮಗೆ ಅಂತ ಒಂದು ಜೀವ ಮಿಡಿತಾ ಇರುತ್ತಲ್ವಾ, ಅದು ಬೇಕಾಗಿರೋದು. ಹಾಗಂತ ಮಕ್ಕಳಾಗೋದಿಲ್ಲ ನಮ್ಮ ಮುಂದಕ್ಕೆ ಅಂತ ಹೇಳ್ತಾ ಇಲ್ಲ. ಬಟ್ ಏನಂತಂದರೆ ಒಂದು ಹೆಣ್ಣಿಗೆ ಹೆಂಡ್ತಿ ಗಂಡಂಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ ಅನ್ನೋ ಒಂದು ಇರುತ್ತಲ್ವಾ, ಅದು ಬೇರೆ ಎಲ್ಲೂ ಕೂಡ ಆಗೋದೇ ಇಲ್ಲ. ಯಾಕಂತ ಅಂದರೆ ಪ್ರತಿಯೊಬ್ಬರು ಕೊಡೋ ಸಂತೋಷ ಸುಖಗಳು ಎಲ್ಲ ಬೇರೆ ಬೇರೆ ಥರ ಇರುತ್ತೆ. ಅದು ಗಂಡ ಕೊಡೋ ಸುಖನೇ ಒಂಥರ ಬೇರೆ ಇರುತ್ತೆ, ಮಕ್ಕಳು ಕೊಡೋ ಅನ್ನೋ ಸುಖ ಸಂತೋಷ ಕೂಡ ಬೇರೆಯೇ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಗಂಡ ಅನ್ನೋರು ಅಂತ ಒಬ್ಬರು ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡ್ಬಿಟ್ರೆ, ಒಂದು ಸಂಗಾತಿ ಚೆನ್ನಾಗಿ ಸಿಕ್ಬಿಟ್ರೆ ನಮಗೆ ಲೈಫಲ್ಲಿ ಏನು ಬೇಕೇ ಆಗಿಲ್ಲ ಅನ್ನೋಷ್ಟು ಸುಖ ನಮಗೆ ಇರುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ವಿಚಾರದಲ್ಲಿ ನಾನು ತುಂಬ ಅಂದರೆ ತುಂಬ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ವರ್ಲ್ಡ್ the best husband ಅಂತ ಹೇಳ್ಬೋದು. ಯಾಕಂತಂದರೆ ಅವ್ರವ್ರ ಗಂಡಂದಿರೆಲ್ಲ ಅವ್ರವ್ರಿಗೆ ಹಾಗೆ ಇರ್ತಾರೆ. ನಮ್ಮ ಯಜಮಾನ್ರು ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಮೋಟಿವೇಟ್ ಮಾಡ್ತಾರೆ. ಮತ್ತು ಎಷ್ಟು ಹೇಳಿದ್ರು ಕಮ್ಮಿನೇ ಅವ್ರ ಬಗ್ಗೆ. ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆ ಇರ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇ ತುಂಬ ನಾವು ಅಂದರೆ ಮದುವೆ ಆಗಿರೋದೆಲ್ಲ ಅರೇಂಜ್ ಮ್ಯಾರೇಜೇ. ಬಟ್ ಅರೇಂಜ್ ಮ್ಯಾರೇಜ್ ಥರ ಮದುವೆ ಆಗಿದ್ದೀವಿ ಅಂತ ಖಂಡಿತ ನನಗೆ ಅನಿಸೇ ಇಲ್ಲ. ಯಾಕಂತ ಅಂದರೆ ಲವ್ ಮ್ಯಾರೇಜ್ ಮದುವೆ ಆಗ್ತಾರಲ್ಲ, ಅವ್ರಿಗಿಂತನೂ ಏನು ಕಮ್ಮಿ ಇಲ್ಲ, ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ತಾರೆ ಮನೇಲಾಗಿರ್ಬೋದು, ಅವರಾಗಿರ್ಬೋದು. ಅದು ನನಗೆ ಜೀವನದಲ್ಲಿ ಸಾರ್ಥಕ ಆಗಿರೋದು. ತಾಯ್ತನ ಅನ್ನೋದು ಪ್ರತಿಯೊಬ್ಬರು ಅನುಭವಿಸ್ತಾರೆ ಅಥವಾ ಅನುಭವಿಸ್ತಿಲ್ದವರು ಕೂಡ ತುಂಬ ಸುಖವಾಗೇ ಇರ್ತಾರೆ. ಬಟ್ ಅಕ್ಕಪಕ್ಕ ಹೇಳೋ ಮಾತುಗಳಿಂದ ಮಾತ್ರ ಅವರು ನೊಂದಿರ್ತಾರೆ ಹೊರತು ಅವ್ರ ಗಂಡನಿಗೆ ಹೇಳ್ತಾರಲ್ವಾ, ಹೆಂಡ್ತಿಗೆ ಮೊದಲನೇ ಮಗು, ಎಷ್ಟೇ ಮಕ್ಕಳಾಗಿದ್ರೂ ಕೂಡ ಹೆಂಡ್ತಿಗೆ ಮೊದಲನೇ ಮಗು ಗಂಡನೇ ಆಗಿರ್ತಾನೆ ಅಂತ. ಅದು ನಿಜ 100ಕ್ಕೆ 100 ಸತ್ಯ ಅಂತಲೇ ಹೇಳ್ಬೋದು. ನಮಗೆ ಎಷ್ಟು ಮಕ್ಕಳಾಗಿದ್ರೂ ಅಷ್ಟೇ, ಎಷ್ಟು ಆಗದೇ ಇದ್ರೂ ಅಷ್ಟೇ, ನಮ್ಮ ಸುಖಕ್ಕೆ ನಮ್ಮ ದುಃಖಕ್ಕೆ ಎಲ್ಲ ಅವರೇ ಕಾರಣ ಆಗಿರ್ತಾರೆ. ನಮಗೇನೇ ಒಂದು ಬೇಕು ಬೇಡ ಅಥವಾ ಏನಾದರೂ ಒಂದು ಆಯಿತು ಅಂತಲೂ ಕೂಡ ನಾವು ಪ್ರತಿಯೊಂದಕ್ಕೂ ಅವ್ರನ್ನೇ ಹಂಬಲಿಸೋದು, ಮತ್ತು ಅವ್ರ ಮೇಲೆ ತುಂಬ ಡಿಪೆಂಡ್ ಕೂಡ ಆಗಿರ್ತೀವಿ. ಅದು ನಾನು ಕೂಡ ಅವ್ರ ಮೇಲೆ ತುಂಬ ಡಿಪೆಂಡ್ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಬಟ್ ಹೇಳ್ತಾರೆ ಕೆಲವೊಬ್ಬರು ಹೊರಗಡೆ ದುಡಿಯೋ ಹೆಂಡ್ತಿಗಾಗಿರ್ಬೋದು, ಮತ್ತು ಏನಾದರೂ ಒಂದು ಉದ್ಯೋಗ ಇದ್ದರೆ ಅವರಿಗೆ ಸ್ವಲ್ಪ ಸೊಕ್ಕು ಬಂದುಬಿಡುತ್ತೆ, ಹಾಗೆ ಹೀಗೆ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ಅದನ್ನು ಮಾಡೋದಕ್ಕೆ ಸಪೋರ್ಟ್ ಕೊಟ್ಟಿರೋದೇ ಅವರಲ್ವಾ. ಸೊ ಹಾಗಾಗಿ ಅವ್ರ ಮೇಲೆ ದರ್ಪ ಎಲ್ಲ ತೋರಿಸೋದು ನನಗಷ್ಟು ಸರಿ ಇರೋದಿಲ್ಲ. ಒಂದು ಹೆಣ್ಣಿಗೆ ಏನೇ ಒಂದು ಅವಳು ಸಾಧಿಸ್ತಾಳೆ ಅನ್ನೋದಾಗಿರ್ಬೋದು, ಅವಳು ಮದುವೆ ಆಗಿರೋದಲ್ಲದೆ ಅವಳು ಎಷ್ಟೇ ಸಾಧನೆ ಮಾಡೋಕ್ಕೆ ಹೊರಟಿದ್ದಾಳೆ ಮತ್ತು ಏನೇ ಒಂದು ಪ್ರತಿ ಹೆಜ್ಜೆ ಇಡೋದಕ್ಕೂ ಸಹ ಒಂದು ಗಂಡಿನ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಅದು ಹೊರಗಡೆ ಪ್ರಪಂಚದಲ್ಲಿ ಈಗಿರೋ ಪ್ರಪಂಚ ತುಂಬ ಅಂದರೆ ತುಂಬ ಕೆಟ್ಟ ಪ್ರಪಂಚ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಪ್ರಪಂಚದಲ್ಲಿ ನಾವು ಒಬ್ಬರಾಗಿರಬೇಕು ಅಂತ ಅಂದರೆ ಅದು ಗಂಡಿನ ಸಪೋರ್ಟ್ ಅಂಥದ್ದು ತುಂಬ ಇಂಪಾರ್ಟೆಂಟು. ಅದು ಹೆಣ್ಮಕ್ಳಿಗಂತೂ ತುಂಬ ಅಂತಲೇ ತುಂಬ ಹೇಳ್ಬೋದು. ತವ್ರ ಮನೆಯಲ್ಲಿ ತಂದೆ ತುಂಬ ಅಂದರೆ ತುಂಬ ಹೆಣ್ಮಕ್ಳನ್ನ ಒಂಥರ ಪ್ರಿನ್ಸಸ್ ಥರನೇ ಸಾಕಿರ್ತಾರೆ. ಆ ಪ್ರಿನ್ಸಸ್ನ ಬೇರೆಯವರಿಗೆ ಕಳಿಸ್ಬೇಕಾದ್ರೆ ಅವರೆಷ್ಟು ನೋವು ನೋವು ಪಡ್ಕೊಳ್ತಾರೆ ಅಲ್ವಾ. ಹಾಗಾಗಿ ಪ್ರತಿಯೊಂದು ಹೆಣ್ಣಿಗೂ ಕೂಡ ಗಂಡ ಅನ್ನೋ ಒಂದು ಹೇಳ್ತಾರೆ, ಅವರು ಕೂಡ ದೈವ ಇದ್ದಂಗೆ. ಗಂಡ ಅನ್ನೋರು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನನ್ನ ಪ್ರಕಾರ ಹೆಣ್ಣಿಗೆ ತಾಯ್ತನ ಅನ್ನೋದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲದೇ ಇದ್ರೂ ಪ್ರತಿಯೊಬ್ಬ ಹೆಣ್ಣಿಗೂ ಕೂಡ ಒಳ್ಳೆ ಸಂಗಾತಿ ಸಿಕ್ಕಿದ್ರೆ ಅದಕ್ಕಿಂತ ತಾಯ್ತನ ಬೇರೊಂದಿಲ್ಲ ಅಂತಲೇ ಹೇಳ್ಬೋದು. ಅವರೇ ಒಂದು ಮಗುವಾಗಿ ನೋಡ್ಕೊಳ್ಬೋದು, ನಮ್ಮನ್ನು ಕೂಡ ಆ ಮಗುವಾಗಿ ನೋಡ್ಕೊಳ್ತಾರೆ, ನಾವು ಕೂಡ ಮಗುವಾಗಿ ನೋಡ್ಕೊಳ್ಬೋದು ಅಂತ ಹೇಳ್ತೀನಿ. ಇದಿಷ್ಟು ನನ್ನ ಒಂದು ಏನು ಹೇಳ್ತಾರೆ, ನನ್ನ ಒಂದು ನಾನು ತಿಳ್ಕೊಂಡಿರೋದು ಮತ್ತು ನನಗೆ ಸಿಕ್ಕಿರೋರು ಕೂಡ ಹಾಗೇ ಇದ್ದಾರೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಇದು ಬಂದು ಶನಿವಾರದ ಒಂದು ವ್ಲಾಗ್ ಆಗಿರೋದ್ರಿಂದ ಮಾಮೂಲಿ ನನ್ನ ದೇವರಿಗಾಗಿರೋವಂಥ ಆಂಜನೇಯ ಸ್ವಾಮಿಗೆ ಹೋಗಿದ್ವಿ. ನಾನು ನನ್ನ ಮಗ ಹೋಗಿದ್ದೆ. ಯಾಕಂತಂದರೆ ಅವನಿಗೆ ಶನಿವಾರ ಭಾನುವಾರ ರಜಾ ಇರುತ್ತಲ್ವಾ, ಹಾಗಾಗಿ ಅವನು ಕೂಡ ಕರ್ಕೊಂಡು ಹೋಗಿದ್ದೆ. ಇನ್ನು ಮನೆ ಹತ್ರ ಏನಿರೋದಲ್ವಾ ಬೇಡ ಅಂತ, ನಾನು ಬೇರೆ ಒಬ್ಬಳೇ ಹೋಗ್ಬೇಕಲ್ವಾ, ಹಾಗಾಗಿ ನನ್ನ ಜೊತೆ ಬಂದರೆ ಅವನು ಕೂಡ ಚೆನ್ನಾಗಿರುತ್ತೆ, ಅವನಿಗೂ ಕೂಡ ಸ್ವಲ್ಪ ದೇವರಲ್ಲಿ ಭಕ್ತಿ ಭಾವ ತುಂಬಿಕೊಂಡ್ಲಿ ಅಂತೇಳಿ ಕರ್ಕೊಂಡು ಹೋಗಿದ್ದೆ. ಅವನು ಕೂಡ ಬಂದಿದ್ದ. ಇನ್ನು ದೇವ್ರಿಗೆಲ್ಲ ಪೂಜೆ ಮಾಡಿ ಅಲ್ಲೇ ನವಗ್ರಹ ಮತ್ತು ಅದು ಕೂಡ ಇದೆ, ಅದಕ್ಕೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಮಾಡಿಕೊಂಡು ಅವನು ಕೂಡ ತುಂಬ ತುಂಟನೇ ಆಡ್ತಿದ್ದ. ಮಕ್ಕಳು ಅಂದ್ರೂ ಕೂಡ ನಮ್ಮ ನಾಳೆ, ನಮ್ಮ ಕನಸು, ನಮ್ಮ ನಾಳೆಗಳು ಎಲ್ಲ ಕೂಡ ಅವರೇ ಆಗಿರ್ತಾರೆ. ಅದು ಒಂದು ಮಕ್ಕಳ ಮೇಲೆ ಡಿಪೆಂಡ್ ಆಗಿರ್ತೀವಿ. ಏನೋ ವಯಸ್ಸಾದಂಥ ಕಾಲಕ್ಕೆ ಅವ್ರು ನಮ್ಮನ್ನು ನೋಡ್ಕೊಳ್ತಾರೆ ಅನ್ನೋದೊಂದು ಸ್ವಾರ್ಥನೂ ಆಗಿರುತ್ತೆ, ಮತ್ತು ನಮ್ಮದು ಕನಸು ಕೂಡ ಆಗಿರುತ್ತೆ. ಆದರೂ ಕೂಡ ಮಕ್ಕಳು ಮಕ್ಕಳೇ, ಗಂಡ ಗಂಡನೇ, ಎಲ್ಲರೂ ಅವರವರ ಒಂದು ಸ್ವಭಾವ. ಪ್ರತಿಯೊಬ್ಬರು ಕೊಡೋ ಸುಖ ಶಾಂತಿಗಳೇ ಬೇರೆ ಥರ ಇರುತ್ತಲ್ವ. ಹಾಗಾಗಿ ಇವರೆಲ್ಲ ಬಂದು ಹೋಗೋದು ಕ್ಷಣಿಕ, ಅಂದರೆ ಮಿಡಲಲ್ಲಿ ಬಂದು ಹೋಗ್ತಾರೆ. ಬಟ್ ಗಂಡ ಅನ್ನೋ ಒಂದು ಜೀವ ನಮಗೆ ಸಾಯೋ ತನಕ ನಮ್ಮ ಜೊತೆಯಲ್ಲೇ ಇರುತ್ತೆ. ನಮಗೆ ಎಷ್ಟೇ ಕಷ್ಟ ಸುಖ ದುಃಖ ಎಲ್ಲ ಆದರೂ ಕೂಡ ಅವರೇ ನಮ್ಮ ಜೊತೆಯಲ್ಲಿ ಸಾಗೋದು.
ಪೂಜೆ ಎಲ್ಲ ಮುಗೀತು. ಇವತ್ತು ಶನಿವಾರ ಆಗಿರೋದ್ರಿಂದ ನನ್ನ ದೇವ್ರಿಗೆ ನಾನು ಪೂಜೆ ಮಾಡಿದೆ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ ಅಂತ ಹೇಳ್ಬೋದು. ಎಷ್ಟೇ ಕೆಲಸ ಇರಲಿ, ಕಾರ್ಯ ಇರಲಿ, ಏನೇ ಒಂದಾಗಿದ್ರೂ ಸಹ ಮನೆಯಲ್ಲಿ ಕೆಲಸ ಎಲ್ಲ ಮಾಡಿ ಆಮೇಲೆ ನಾನು ಪೂಜೆ ಮಾಡಿಕೊಂಡು ದೇವ್ರ ಮನೆಗೆ ಹೋದರೆ ಅದೊಂಥರ ಏನೋ ಮನ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ. ಯಾಕಂತಂದರೆ ನಾನು ರೂಢಿ ಮಾಡ್ಕೊಂಡು ಬಂದಿರೋದು ಅಂತ ಅಂದರೆ ತುಂಬ ದಿನದಿಂದ, ತುಂಬ ತಿಂಗಳು, ವರ್ಷಗಳಿಂದ ಏನು ಮಾಡ್ಕೊಂಡು ಬಂದಿಲ್ಲ. ನಾನು ಆಲ್ಮೋಸ್ಟ್ ಒಂದು 4 ವಾರ ಬಂದಿದ್ದೀನಿ. ಅಂದ್ಕೊಂಡಿದ್ದೀನಿ ಲೈಫ್ ಲಾಂಗ್ ಇರೋವರೆಗೂ, ಇನ್ನು ನಾನು ಇರೋವರೆಗೂ ನಾನು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂತ ಕೇಳ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ನಮ್ಮ ಮನೆ ಹತ್ರನೇ ಇದೆ ದೇವರು, ಒಂದೆರಡು ಹೆಜ್ಜೆ ನಡ್ಕೊಂಡು ಬಂದರೆ ಆಗೋಗ್ಬಿಡುತ್ತೆ. ಹಾಗಾಗಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಎಷ್ಟೇ ಮನಸ್ಸಿಗೆ ಬೇಜಾರಾಗಿದ್ರೂ ಕೂಡ ದೇವಸ್ಥಾನಕ್ಕೆ ಬಂದುಬಿಟ್ರೆ ಅದೊಂಥರ ನೆಮ್ಮದಿ ಅನ್ನೋದೇ ನೆಮ್ಮದಿ, ಅದು ಎಲ್ಲೂ ಸಿಗೋದೇ ಇಲ್ಲ ಬಿಡಿ. ಅಷ್ಟೊಂದು ನೆಮ್ಮದಿ ಸಿಗುತ್ತೆ. ಎಷ್ಟೊಂದು ಬೇಜಾರಾಗಿದ್ದರು ಮತ್ತು ಮನೆಯಲ್ಲಿ ಏನಾದರೂ ಕಿರಿಕಿರಿ, ಮನಸ್ಸಿಗೆ ಕಿರಿಕಿರಿ ಅಂತ ಇದ್ರೂ ಕೂಡ ದೇವರಿಗೆ ನಾವು ಇಷ್ಟಪಡೋ ದೇವ್ರನ್ನ ಪೂಜೆ ಮಾಡೋದಾಗಿರಲಿ ಅಥವಾ ನಾವು ಇಷ್ಟಪಡೋ ಜನಗಳ ಹತ್ರ ಇರೋದಾಗಿರಲಿ, ಇದೆಲ್ಲ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಹೇಳ್ತಾರಲ್ವ. ಸೊ ಹಾಗೆ ನನಗೂ ಕೂಡ ನಾನು ದೇವ್ರನ್ನ ಪೂಜೆ ಮಾಡೋದ್ರಲ್ಲಿ ಸಿಗೋ ಖುಷಿ ಬೇರೆ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಏನೋ ಒಂದು ಹೋಪ್, ಇವತ್ತಲ್ಲ ನಾಳೆ ನಮಗೂ ಕೂಡ ಒಳ್ಳೇದಾಗ್ಬೋದು, ನಾವು ಅಂದ್ಕೊಂಡಿರೋ ಕಾರ್ಯ ಕೂಡ ಸಕ್ಸಸ್ ಆಗ್ಬೋದು ಅನ್ನೋ ನಿರೀಕ್ಷೆ. ಇದು ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಹೋಗಬೇಕು, ತಿಂಡಿ ತಿನ್ನಬೇಕು. ತಿಂಡಿ ಬೇರೆ ಮಾಡಿಲ್ಲ, ಮಾಡಿ ತಿಂತೀನಿ. ನನ್ನ ಮಗ ಕೂಡ ಬಂದಿದ್ದಾನೆ. ಯಾಕಂತಂದರೆ ಅವನಿಗೂ ಕೂಡ ಸ್ಕೂಲ್ ರಜೆ ಇರುತ್ತಲ್ವ ಇವಾಗ. ಶನಿವಾರ ಫ್ರೀ ನರ್ಸರಿ ಸೇರಿಸಿರೋದ್ರಿಂದ ಅವನ್ನ ಶನಿವಾರ ಭಾನುವಾರ ಮಾಮೂಲಿ ರಜೆ ಇರುತ್ತೆ. ಹಾಗಾಗಿ ಅವನಿಗೂ ಕೂಡ ದೇವ್ರ ಮೇಲೆ ಭಕ್ತಿ ಬರಲಿ, ಮತ್ತು ನಾನು ಒಬ್ಬಳೇ ಬೇರೆ ಬರ್ತೀನಲ್ವ, ಸೊ ನನಗೂ ಬೇಜಾರಾಗುತ್ತೆ, ಕಂಪ್ನಿಗೆ ಅವನು ಇರಲಿ ಅಂತ ಅವನು ಕೂಡ ಕರ್ಕೊಂಬರ್ತೀನಿ. ಅವನಿದ್ರೆ ಒಂಥರ ಧೈರ್ಯ ನನಗೆ, ಒಂಥರ ಖುಷಿ ಕೂಡ. ನಮ್ಮ ಕನಸು ನಾಳೆ ನಾಡಿದ್ದು ಎಲ್ಲ ಮಕ್ಕಳೇ ಅಲ್ವಾ, ಸೊ ಅವನು ಕೂಡ ಕರ್ಕೊಂಡು ಬಂದಿದ್ದೆ. ಹಾಯ್ ಮಾಡು ಚಿನಿ, ಹಾಯ್ ಮಾಡು.
ಹಾಯ್. ಹಾಯ್.
ಎಲ್ಲರೂ ಹೇಗಿದ್ದೀರಾ ಕೇಳು.
ಅದೇ ಹಂಗಿದೆಲ್ಲ.
ಅವನು ಕ್ಯಾಮ್ರಾ ಮುಂದೆ ಮಾತಾಡ್ತಿದ್ದಾನಲ್ವಾ, ಸೊ ಹಂಗಾಗಿ ಏನಿದು ಜನಗಳು ಯಾರು ಇಲ್ವಾ, ಯಾರ ಜೊತೆ ನನಗೆ ನಾನೇ ಮಾತಾಡ್ಕೊತಿದ್ದೀನಲ್ವಾ ಅಂತ ಅಂದ್ಕೊಳ್ತಿರ್ತಾನೆ ಯಾವಾಗಲೂ. ಹಾಯ್ ಮಾಡು ಅಂತ ಅಂದರೆ, ಮಮ್ಮಿ ಯಾರು ಇಲ್ವಲ್ಲ ಮಮ್ಮಿ, ಯಾರ ಜೊತೆ ಮಾತಾಡೋದು ಅಂತ ಕೇಳ್ತಾ ಇರ್ತಾನೆ. ನಾವು ಮಾಡೋದೆಲ್ಲ ಬೇರೆಯವ್ರು ನೋಡ್ತಾರೆ ಚಿನಿ ಅಂತ ಹೇಳ್ಬೇಕು ಅವನಿಗೆ. ಓಕೆ, ಟೈಮ್ ಆಗಿದೆ, ಹೊರಡ್ತೀನಿ ಮನೆಗೆ. ಅಮ್ಮು ಬೇರೆ ಒಬ್ಬಳೇ ಇದ್ದಾಳೆ, ನಮ್ಮ ಅತ್ತೆ ನೋಡ್ಕೊತಿದ್ದಾರೆ, ಆದರೂ ಕೂಡ ಅವಳಿಗೆ ನಾನು ಇರಲೇಬೇಕು. ಇಲ್ಲೆಲ್ಲ ವೆಹಿಕಲ್ ಸೌಂಡ್ ಬೇರೆ ಜಾಸ್ತಿ ಇರೋದ್ರಿಂದ ಸೊ ನಾನು ಮಾತಾಡೋದು ನನಗೇನು ಅಷ್ಟೊಂದು ಎಲ್ಲ ಅದೇ ಸೌಂಡ್ ಜಾಸ್ತಿ ಇದೆ. ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡ್ತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಮನೆಗೆ ಹೊರಟೆ. ದೋಸೆ ಬೇರೆ ಮಾಡಿದ್ನಲ್ವ ಬೆಳಗ್ಗೆ, ಅದನ್ನೆಲ್ಲ ನಾನು ಬೆಳಗ್ಗೆನೇ ಹಾಕಿರಲಿಲ್ಲ. ಯಾಕಂದರೆ ನಾವು ತಿನ್ನೋದು ಹೆಂಗೂ ಲೇಟಾಗುತ್ತೆ ಅಂತ ಬೆಳಗ್ಗೆನೇ ಹೋಗಿದ ಮೇಲೆ ನಾನು ಹಾಕ್ಕೊಂಡು ದೋಸೆನೆಲ್ಲ ತಿಂದ್ಕೊಂಡೆ. ತಿನ್ನಬೇಕಾದ್ರೆ ಮಕ್ಳಿಗೂ ಕೂಡ ಸ್ವಲ್ಪ ತಿನ್ನಿಸ್ತಾ ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಯಾಕಂತಂದರೆ ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿದ್ದಲ್ವ, ಸ್ವಲ್ಪ ಸಾಕಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಅವನಿಗೂ ಕೂಡ ಬೆಳಗ್ಗೆ ಒಂದು ರೌಂಡ್ ತಿನ್ಕೊಂಡಿದ್ದ ನನ್ನ ಮಗ. ಆಮೇಲೆ ಹೇಳ್ತಾರಲ್ವ, ಯಾರಾದರೂ ತಿನ್ನೋದು ನೋಡಿದ್ರೆ ಮಕ್ಳಿಗೆ ಅದೆಷ್ಟು ಸಲ ತಿಂದಿದ್ರು ಕೂಡ ಮತ್ತೆ ಸ್ವಲ್ಪ ಸ್ವಲ್ಪನಾದರೂ ತಿನ್ನಬೇಕು ಅನ್ನೋ ಹಸ್ವಾಗ್ಬಿಡುತ್ತಂತೆ. ಆ ಪುಟ್ಟು ಹೊಟ್ಟೆ ಹಸಿವೆ ಅಂತ ಕೇಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವನಿಗೂ ಕೂಡ ಸ್ವಲ್ಪ ಹಾಗೆ ತಿನ್ನಿಸ್ತಾ ನಾನು ಕೂಡ ಸ್ವಲ್ಪ ತಿನ್ಕೊಳ್ತಾ ಇದ್ದೆ.
ಇನ್ನು ಟಿವಿಲಿ ಒಳ್ಳೆ ಮೂವಿ ಹಾಕಿದ್ರು ಅಂತಲೇ ಹೇಳ್ಬೋದು. ರಾಜ್ಕುಮಾರ್ ಸರ್ದು ಮತ್ತು ಅಂಬರೀಷ್ ಸರ್ದು ಒಡ ಹುಟ್ಟಿದವರು ಮೂವಿ ಹಾಕಿದ್ರು. ತುಂಬ ಅಂದರೆ ತುಂಬ ಇಷ್ಟ ನನಗದು. ಎಷ್ಟು ಸರಿ ನೋಡಿದ್ರು ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಪದೇ ಪದೇ ಅಂತೂ ಹಾಕ್ತಾನೆ ಇರ್ತಾರೆ ಟಿವಿಲಿ, ಮೂವೀಸಲ್ಲಿ ಅಥವಾ ಜೀ ಪಿಕ್ಚರಲ್ಲಿ. ಸೊ ನೋಡ್ತಾನೇ ಇರ್ತೀನಿ. ಅಷ್ಟೊಂದು ಒಳ್ಳೆ ಕಂಟೆಂಟ್ ಇದೆ ಆ ಮೂವಿ ಒಳಗೆ. ಈಗಿನ ಕಾಲದಲ್ಲೆಲ್ಲ ಯಾರು ಆ ಥರ ಇರ್ತಾರಲ್ವ, ಆವಾಗಿನ ಕಾಲದಲ್ಲಿ ಆ ರೀತಿ ಇರೋರು ಕೂಡ ಯಾಕಂತಂದರೆ ಪ್ರಪಂಚಕ್ಕೆ ಹಂಚ್ಕೊಂಡು ಆ ಸುತ್ತಮುತ್ತಲಿರೋ ಜನಗಳಿಗೆ ಅದು ಅಂದ್ಕೊಳ್ತಾರೆ, ಮಾಡ್ತಾರೆ ಅಂತ. ಬಟ್ ಈಗೆಲ್ಲ ಯಾರು ಇರ್ತಾರಲ್ವ, ಈಗ ತೆಗಿಯೋ ಮೂವಿಗಳು ಅಷ್ಟೇ ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ಹಾಗಾಗಿ ಅದು ಕೂಡ ತುಂಬ ಚೆನ್ನಾಗಿತ್ತು ಫಿಲಮು. ನೋಡಿಕೊಂಡು ನಾನು ಕೂಡ ಮಕ್ಕಳ ಜೊತೆ ಊಟ ಮಾಡಿಕೊಂಡು ತಿನ್ನೋ ಅಷ್ಟೊತ್ತಿಗೆ 1 ಓ ಕ್ಲಾಕೇ ಆಗೋಗ್ಬಿಡ್ತು. ಇದು ಬಂದು ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಇಷ್ಟೇ ಇವತ್ತಿನ ಒಂದು ವ್ಲಾಗು. ಇದು ಸ್ವಲ್ಪನಾದರೂ ನಿಮಗೆ ಈ ಒಂದು ವ್ಲಾಗು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಹೊಸಬ್ರು ನನ್ನ ವೀಡಿಯೋನೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಮರೀದೇ ಕ್ಲಿಕ್ ಮಾಡಿ. ನನ್ನ ಒಂದು ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಡೈಲಿ ವ್ಲಾಗ್ಸ್ನ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಇನ್ನೂ ತುಂಬ ವಿಚಾರಗಳನ್ನ ಶೇರ್ ಮಾಡೋದು ಕೂಡ ಇದೆ. ಹಾಗಾಗಿ ಸ್ವಲ್ಪ ನನಗೆ ಕೆಲಸ ಇರೋದ್ರಿಂದ, ಮಕ್ಕಳು ನೋಡ್ಕೊಳ್ಳೋದ್ರಿಂದ ಟೈಮ್ ಸಾಕಾಗ್ತಿಲ್ಲ. ಬಿಡುವು ಮಾಡಿಕೊಂಡು ಸ್ವಲ್ಪ ದಿನ ಸ್ವಲ್ಪ ದಿನ ಆದಮೇಲೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ಖಂಡಿತವಾಗ್ಲೂ ಒಳ್ಳೆ ಒಳ್ಳೆ ವೀಡಿಯೋಗಳು ಬರ್ತಾ ಇರ್ತವೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವೀಡಿಯೋಗೆ ಲೈಕ್ ಕೊಟ್ಟು ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾನು ನಿಮ್ಮ ಅನಿತಾ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್.